ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಎಸ್ಎಫ್ಸಿ ವಿಶೇಷ ಯೋಜನೆ ಅಡಿಯಲ್ಲಿ 8 ಕೋಟಿ ರೂಪಾಯಿಗಳ ಅಧಿಕ ಕಾಮಗಾರಿಗಳಿಗೆ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಭೂಮಿ ಪೂಜೆ ಮಾಡುವುದರ ಮುಖಾಂತರ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಎಂಡಿ ಕೀರ್ತಿಕುಮಾರ್, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಮೊಹಮ್ಮದ್ ಅಲಿ, ಮಂಜುನಾಥ್, ಪಾಪಲಿಂಗಪ್ಪ, ರಮೇಶ್ ರೆಡ್ಡಿ, ಆದರ್ಶ್, ಶಕೀಲ್ ಅಹಮದ್, ಮಂಜಮ್ಮ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾದ ಲೋಕನಾಯಕ್, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯನ, ಸನ್ನತಾನಾಜಿ, ಶಾಂತ್ ಕುಮಾರ್, ಮುಖಂಡರಾದ ಪಲಗಡ್ಡ ಶೇಖರಪ್ಪ, ಓಬೇಶ್, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳಾದ ಬಿ ಮಹೇಶ್, ಪಿಡಬ್ಲ್ಯೂ ಇಲಾಖೆ ಎಡಬ್ಲ್ಯೂ ನಾಗರಾಜ್, ಜಿಲ್ಲಾ ಪಂಚಾಯತಿ ಎಡಬ್ಲ್ಯೂ ಶಿವಮೂರ್ತಿ, ಗೃಹ ಮಂಡಳಿ ಇಲಾಖೆಯ ಇಂಜಿನಿಯರ್ ಶ್ರೀಮತಿ ಪ್ರಿಯಾ, ಜಿಲ್ಲಾ ಪಂಚಾಯತಿ ಇಲಾಖೆಯ ಇಂಜಿನಿಯರ್ ವಿಜಯಕುಮಾರ್, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ವೇದಿಕೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಕಳೆದ ಸೋಮವಾರ ಮತ್ತು ಈ ದಿನ ಪಟ್ಟಣದಲ್ಲಿ ಜೊತೆಗೆ ಕ್ಷೇತ್ರದ ನಾನಾ ಭಾಗಗಳಲ್ಲಿ ಭೂಮಿ ಪೂಜೆಯ ಒಂದು ಕೆಲಸ ನೆರವೇರ್ತದೆ. ಪಟ್ಟಣದಲ್ಲಿ 8 ಕೋಟಿ ಕಳೆದ ಸೋಮವಾರ ಭೂಮಿ ಪೂಜೆ ಮಾಡಿರೋದು ಸೇರಿಕೊಂಡು, ಅದೇ ರೀತಿ ಬಗ್ಗೇನಹಳ್ಳಿ ಹತ್ರ ಮುರಾರ್ಜಿ ವಸತಿ ಶಾಲೆ ವಿಚಾರವಾಗಿ 16 ಕೋಟಿ ವಿತ್ GST. ಅದೇ ರೀತಿ ಏನು ನಮ್ಮ ಕ್ಷೇತ್ರದ ವಿವಿಧ ಭಾಗದಲ್ಲಿ ಡಾಂಬಾರಿ ರಸ್ತೆಯ ಕಾಮಗಾರಿ ಭೂಮಿ ಪೂಜೆ, ಇವೆಲ್ಲ ಕಾರ್ಯಕ್ರಮಗಳು ಇವತ್ತು ನೆರವೇರಿದೆ. ಇದಕ್ಕೆ ಸಂಬಂಧಪಟ್ಟ ಪೂರ್ಣ ಪ್ರಮಾಣದ ಮಾಹಿತಿ ಅಥವಾ ವಿವರಣೆಯನ್ನ ಸಂಬಂಧಪಟ್ಟ ಇಲಾಖೆಯವರು ನಿಮಗೆ ತಿಳಿಸಿದ್ದಾರೆ. ಯಾರಿಗಾದರೂ ಅಗತ್ಯತೆ ಇದ್ದರೆ ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನಿಮಗೆ ಕೊಡ್ತಾರೆ. ಈ ದಿನ ಇಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಪಟ್ಟಣದಲ್ಲಿ ನಡೀತಾ ಇದೆ.
ಪಟ್ಟಣದ ಪ್ರಥಮ ಪ್ರಜೆ ಆಗಿರ್ತಕ್ಕಂಥವರು ಇವತ್ತು ಇಂಥ ಕಾರ್ಯಕ್ರಮಕ್ಕೆ ಗೈರು ಆಗಿರೋದು ನನಗೆ ಬಹಳ ನೋವಿನ ಸಂಗತಿ ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಕಾಮಗಾರಿಯ ಒಂದು ಭೂಮಿ ಪೂಜೆಗೆ ಸಂಬಂಧಪಟ್ಟ ನಾಮಫಲಕಗಳನ್ನು ಇಲ್ಲಿ ಇತಿಹಾಸದಲ್ಲಿ ಕಂಡರಿಯದ ರೀತಿಯಲ್ಲಿ ಈ ಕಾಮಗಾರಿಗಳು ನಡೀತಾ ಇದ್ದಾವೆ. ನಮ್ಮ ಓಬಳೇಶ್ ಅವರು ಬಹಳ ಕಳಕಳಿಯಿಂದ ವಿನಮ್ರವಾಗಿ ಕೇಳಿಕೊಂಡ್ರು, ಈ ಪಟ್ಟಣಕ್ಕೆ ತಾಯಿ ಮಾರಿಕಾಂಬ ಜೊತೆಗೆ ಅಲ್ಲಿ ಈಶ್ವರ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಕಲ್ಲೇಶ್ವರ ದೇವಸ್ಥಾನ, ಬಂದಮ್ಮ, ಬನಶಂಕರಿ, ಹಿಂಗ ಹತ್ತು ಹಲವು ದೇವಸ್ಥಾನಗಳಿದ್ದಾವೆ. ಹಾಗಾಗಿ ನನ್ನ ಗಮನಕ್ಕೂ ತಂದಿದ್ರು. ಅವರು ಕೇವಲ 10 ಲಕ್ಷ ಮಾತ್ರ ಕೇಳ್ಕೊಂಡಿದ್ರು. ನಾನು 25 ಲಕ್ಷಕ್ಕಿಂತ ಹೆಚ್ಚಿನ ಅನುದಾನವನ್ನು ಕೊಟ್ಟು ಅಲ್ಲಿ ಏನು ಆಗಬೇಕಾಗಿದೆಯೋ, ಸಾಧ್ಯವಾದರೆ ಅಲ್ಲಿ ಒಂದು ಮಹದ್ವಾರದ ಒಂದು ಯೋಜನೆಯನ್ನು ಸಹ ಅಲ್ಲಿ ಹಾಕಂತ ಕೆಲಸ ಮಾಡಿ ಸಿಸಿ ರಸ್ತೆಯನ್ನು ಪೂರ್ಣ ಪ್ರಮಾಣದಲ್ಲಿ ನಾನು ಮಾಡಿಕೊಡ್ತೀನಿ. ಅದೇನೇ ಇರಲಿ, ಈಗಾಗಲೇ ಹೇಳಕ್ ಬಯಸ್ತಾ ಇದ್ದೀನಿ. ನಾನು ಹೆಚ್ಚೆಚ್ಚಿಗೆ ನಾನು ಮಾತನಾಡಕ್ಕೆ ಹೋಗೋದಿಲ್ಲ. ಇವತ್ತು ಮಾತನಾಡಂಥವ್ರು ಮೂಡಲ ಮಾಚಿಕೆರೆ ಮತ್ತು ಸಿದ್ದಿಹಳ್ಳಿ ಇರ್ತಕ್ಕಂಥ ಜನಿಗಿ ಹಳ್ಳದ ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ನೋಡಬೇಕು. ಇವತ್ತು ನಾನು ಆ ಬ್ರಿಡ್ಜ್ ಮೇಲೆ ಹೋದೆ. ಆ ಸಿದ್ದಿಹಳ್ಳಿಯ ಒಬ್ಬ ಹಿರಿಯ ತಾಯಿಯವರು ತೀರ್ಕೊಂಡಿದ್ರು. ಅವರಿಗೆ ಗೌರವವನ್ನು, ಮಾಲಾರ್ಪಣೆಯನ್ನು ಮಾಡಕ್ಕೆ ಹೋಗಿದ್ದೆ ನಾನು. ಇವತ್ತು ತುಂಬಿ ಹರಿತಾ ಇದೆ. ದಯಮಾಡಿ ಮಾತನಾಡೋರು ಅದನ್ನು ನೋಡಿ ಬಂದು ಮಾತಾಡಿ. ಎರಡನೇದು, ಇಲ್ಲಿ ಉದ್ಘಾಟದ ಹತ್ರ ಎಷ್ಟು ಕಿರಿದಾದ ಸೇತುವೆ ಇತ್ತು, ಅದು ಇಮಾಮ್ ಸಾಬ್ರ ಕಾಲದ್ದು. ಮಾತಾಡೋರು ಅದನ್ನು ನೋಡಿ ಬಂದು ನನ್ನ ಹತ್ರ ಮಾತಾಡಬೇಕು. ಈಗಾಗಲೇ ಭೀಮಪ್ಪ ನಾಯಕರ ಕಾಲದಿಂದ, ಚೆನ್ನೈ ಒಡೆಯರ್ ಕಾಲದಿಂದ, ಶ್ರೀನಿವಾಸ ನಾಯಕರ ಕಾಲದಿಂದ ಬಿಳಿಚೋಡು ತನ್ನದೇ ಆದಂಥ ಒಂದು ಹೆಸರನ್ನ ಈ ಜಗಳೂರು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಗುರುತಿಸ್ಕೊಂಡಿದೆ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಡೆಲ್ಲಿವರೆಗೆ ಹೆಸರನ್ನು ಕೊಂಡೊಯ್ದಿದೆ. ಅಂತ ಬಿಳಿಚೋಡು ಬ್ರಿಡ್ಜ್ 12 ಕೋಟಿಗೆ ಈ ಸೆಷನ್ ಆಗೋದ್ರೊಳಗೆ ಮಂಜೂರಾಗಂತ ಹಂತಕ್ಕೆ ಬಂದು ನಿಂತಿದೆ. ಅದಕ್ಕೆ ನಾನು ಮಂಜೂರಾತಿ ಕಾಪಿಯನ್ನು ತಂದು ನಿಮ್ಮ ಮುಂದೆ ನಂತರ ಹೆಚ್ಚಿನ ವಿಷಯ ತಿಳಿಸ್ತೀನಿ.
ಜೊತೆಗೆ ಇಂಥ ಹತ್ತು ಹಲವು ಅನೇಕ ಅಭಿವೃದ್ಧಿ ಕೆಲಸ ನಡೀತಾ ಇದ್ದಾವೆ. ಇನ್ನು ಜಗಳೂರಿನಲ್ಲಿ ಏನು ಜಗಳೂರಿನ ಒಂದು ತಾಲೂಕು.